ಕವಿತೆ ಬಾಕಿ ಅರ್ಧ. ವಿಚಿತ್ರಸೇನ ಬಸ್ಸಿನಲ್ಲಿ ಅರ್ಧ ಟಿಕೆಟು ಕೊಡ್ರಿ ಅಂತಾನೆ. ಯಾಕೋ ಅಂದರೆ ನಾನು ಅರ್ಧನೇ ಅದೀನ್ರಿ ಅಂತಾನೆ. ಬಾಕಿ ಅರ್ಧ ಎಲ್ಲಿದೆ ಅಂದರೆ ಅದನ್ನೇ ಹುಡ್ಕಕ್ಕೆ ಹೊಂಟೇನ್ರಿ ಅಂತಾನೆ. ಅದು ಎಲ್ಲರೊಳಗೂ ಹಂಚಿ ಹೋಗ್ಯದಂತ್ರಿ, ನಿಮ್ಮೊಳಗೂ ಇರಬೇಕಲ್ರಿ ಚೂರುಪಾರು, ಮಾಫ್ ಮಾಡ್ರಿ ಅಂತಾನೆ. ನನ್ನೊಳಗಂತೂ ಖಾತ್ರಿ ನೀವದಿರಿ ಅಂತಾನೆ. ಇಳೀರಿ ಅಂದರೆ ಇಳಿತೀನಿ ಅಂತಾನೆ. ಇಳಿದು ಮುಂದಿನ ಬಸ್ಸಿಗೆ ಹೋಗ್ತಾನೆ. ಇಲ್ಲಿಯೇ ಉಳಿದ ಅರ್ಧ ಯಾವುದು, ಅಲ್ಲಿ ನಡೆದ ಅರ್ಧ ಯಾವುದು ಗೊತ್ತಾಗೋಲ್ದು. ರೈಟ್. ಅಂಗಡಿಗಳೆಲ್ಲ ಮುಚ್ಚಿ ಸೆಕೆಂಡ್ ಶೋ ಮುಗಿದು ಜನ ಮನೆ ತಲುಪಿದ ನಂತರ ಖಾಲಿ ಬೀದಿಯಲ್ಲಿ ನಿಂತು ಮುಂಗಟ್ಟುಗಳ ಜೊತೆ ಚೌಕಾಶಿ ಮಾಡುವುದು ವಿಚಿತ್ರಸೇನನ ಖಯಾಲಿ. ಹ್ಯಾಂಗೆ ಕೊಟ್ರಿ ಈ ಶರ್ಟು, ಈ ಜೀನ್ಸ್ ಹ್ಯಾಂಗ? ಸರಿ ನೋಡಿ ಹೇಳ್ರಿ. ಮದುವೆ ಜವಳಿ ಇಲ್ಲೇ ತಗೋತಾರ ಎಲ್ಲರೂ, ಆದರೂ ಯಾಕ್ರಿ ಎಲ್ಲ ಮದುವೆ ನೆಟ್ಟಗಿಲ್ಲ ಹೇಳ್ರಿ? ಪೈಸಾ ವಾಪಸ್ ಮಾಡ್ರಿ. ಸ್ಟೇಷ್ನರಿ ಅಂಗಡಿ ಅಂತ ಬರೀ ಪೆನ್ನು ಪೇಪರು ನೋಟ್ಬುಕ್ಕ ಕೊಡ್ತೀರಿ, ಶಬ್ದ ಯಾಕೆ ಕೊಡಂಗಿಲ್ಲ? ಎಲ್ಲ ಖರ್ಚಾಗ್ಯಾವ, ಪಾವು ಕಿಲೋ ಶಬ್ದ ಬೇಕಿತ್ರಿ. ಸರಳ ಶಬ್ದ ಸಾಕು, ವರ್ಣನೆ ಗಿರ್ಣನೆ ಮಾನಪತ್ರ ಬರೆಯುವಂಥವು ಬೇಡ, ನಿರೂಪಣೆ ಮಾಡೋವಂತೂ ಜೀವ ಹೋದರೂ ಬೇಡ, ಉಪಯೋಗಕ್ಕೆ ಬರೋದಿಲ್ರಿ ಅವು. ಜೀವದ ಬ್ಯಾಸರೆಲ್ಲ ಕಮ್ಮಿ ಆಗಬೇಕು ಅಂಥ ಎರಡು ಶಬ್ದ ಕೊಡ್ರಿ. ತಿಕ್ಕಿ ತಿಕ್ಕಿ ಚಂದ ಮಾಡಿ ಬಳಸ್ತೀನಿ ರೀ. ಸೆಕೆಂಡ್ ಹ್ಯಾಂಡ್ ಆದರೂ ನಡೀತದ್ರಿ, ಅಣ್ಣ ಅಕ್ಕಂದಿರ ಹಳೆ ಉಡುಪಿನ ಥರ. ಅವಮಾನ ಅಂದ್ರೆ ಏನು ಅಂತ ಗೊತ್ತಿರದಿದ್ದವರು ಮಾತೇ ಆಡಬಾರ್ದ್ರಿ. ಸ್ಟಾಕ್ ಬಂದಾಗ ಹೇಳ್ರಿ. ಸೈಕಲ್ಲು, ಬಸ್ ಸ್ಟ್ಯಾಂಡು, ಸೋಡಾ ಗಾಡಿ, ಮೀನು ಬುಟ್ಟಿ, ಶಾಲೆ ಗಂಟೆ ಎಲ್ಲದರ ಜೋಡಿ ಮಾತಾಡ್ತಾನೆ ನಮ್ಮ ವಿಚಿತ್ರ ಸೇನ. ಸದಾ ಜುಳು ಜುಳು ಬೀಳ್ತಾನೇ ಇರುವ ರಾಮತೀರ್ಥದ ಜೋಡಿನೂ ಮಾತಾಡ್ತಾನೆ. ಯಾತ್ರಾರ್ಥಿಗಳು ಸ್ನಾನ ಮಾಡಿ ಹೋದ ಮೇಲೂ ಎಲ್ಲ ಇದಿಲ್ಲಿ ಹಗಲು ರಾತ್ರಿ ಸುರಿತಾನೇ ಇರ್ತದಲ್ಲ, ಲೆಕ್ಕ ಕೊಡುವುದು ಯಾರಿಗೆ, ಯಾಕೆ, ಎಷ್ಟೈತಿ ಬಾಕಿ?
ಕೇಳೇ ಕೇಳ್ತಾನ ವಿಚಿತ್ರಸೇನ. ಅಚಾನಕ್ ಕನ್ಯಾ ನೋಡಾಕ ಮಂದಿ ಬಂದರು ಅಂತ ಎರಡು ವಾಟ್ಗ ಚಾ ಪುಡಿ ತಂದಿದ್ದು ಹೌದಪ್ಪ, ನೆನಪೈತಿ. ಋಣಾನುಬಂಧ ಅಂದ್ರ ಮತ್ತು ಬ್ಯಾರೆ ಏನು ಅಂದ್ಕೊಂಡಿರಿ? ನಿನ್ನೆ ಮೊನ್ನೆ ಹುಟ್ಟಿದ್ದಲ್ರಿ ಈ ದುನಿಯಾ. ಮನುಷ್ಯ ಹುಟ್ಟುಕ್ಕಿಂತ ಮೊದಲಿನಿಂದನ ಐತಿ. ಮೊನ್ನೆ ನಿಮ್ಮ ಮಾವಶಿ ಮಗಳ ಮದುವೆಲಿ ಮ್ಯಾಚಿಂಗ್ ಬ್ಲೌಸ್ ಕೊಡಲಿಲ್ಲ ಅಂದ್ರೆ ನನ್ನ ಮೇಲೆ ಯಾಕವ ಸಿಟ್ಟು? ಋಣ ಇಟ್ಕೋರಿ ಋಣ. ನೆಲದ ಋಣ ಅಂತೀವಿ, ಜಲದ ಋಣ ಅಂತೀವಿ, ಮನುಷ್ಯನ ಋಣ ಯಾಕೆ ಅನ್ನುವಲ್ರಿ? ಏನು ಖಾಯಂ ಇರಾಕ್ ಬಂದಿರೇನು ಇಲ್ಲೇ? ಎಲ್ಲೇ ಎಷ್ಟೇ ಏನೇ ಮಾತಾಡಿದರೂ ಸಮುದ್ರದ ಎದುರು ಮಾತ್ರ ಚುಪ್. ನಮ್ಮ ವಿಚಿತ್ರ ಸೇನ ಉಸುಕಿನ ಬೊಂಬೆಯಂತೆ ಕೂತಿರ್ತಾನೆ. ಮಾತಿಲ್ಲ, ಕಥೆ ಇಲ್ಲ, ನೋ ರೋಮಾಂಚನ. ಈ ಊರವಲ್ಲಪ್ಪ, ನಾ ಜಾತ್ರೆಗೆ ಬಂದವ ಬಯಲು ಸೀಮೆಯಿಂದ. ಆದರೂ ಈ ಸಮುದ್ರ ನಂದದ, ಉಪ್ಪಿನ ವಾಸನೆಯ ಈ ಗಾಳಿ ನಂದದ. ತಕರಾರೈತೇನು ಯಾರ್ದು? ಈ ತೆರೆ ಬರ್ತಾವಲ್ಲ, ಲೆಕ್ಕ ಇಟ್ಟಿರನು ಯಾರು? ಈ ಹಾಲುಗಡಲಿನ ಸೀಮೆ ಚಂದ್ರಮನೆ ಸ್ವಾಮಿ. ಶ್ ಶ್.
4.
2 ನಿಮಿಷ ಕೂರ್ತೇನೆ, ಮಾಡಬೇಡ್ರಿ ಜುಲುಮಿ. ಧನ್ಯವಾದಗಳು. ಇದನ್ನು ಬರೆದವರು ಜಯಂತ್ ಕಾಯ್ಕಿಣಿ, ಇದನ್ನು ಓದಿದವರು ಚೈತನ್ಯ ಕುಲಕರ್ಣಿ. ನಮಸ್ತೆ.